ನಮಸ್ಕಾರ ಎಲ್ಲರಿಗೂ. ಇದೇ ಜನವರಿ 6ನೇ ತಾರೀಕು ನಾವೇನು ನಾಟಿ ಕೋಳಿ ಔತಣ ಕೂಟ ಯುವ ಅಹಿಂದ ವತಿಯಿಂದ ಆಯೋಜಿಸಿದ್ದಾರೆ. ಇದನ್ನು ತುಮಕೂರು ರಸ್ತೆ ನೆಲಮಂಗಲದಲ್ಲಿರೋ ಭಕ್ತನಪಾಳ್ಯ ಎಂಬ ಊರ ಒಂದು ಫಾರ್ಮ್ ಹೌಸಲ್ಲಿ ನಾವು ಆರ್ಗನೈಸ್ ಮಾಡ್ತಾ ಇದ್ದೀವಿ. ಸೊ ಪ್ರತಿಯೊಬ್ಬರು ರಾಜ್ಯದ ಮೂಲ ಮೂಲೆಯಿಂದ ಏನು ನಮ್ಮ ಗ್ರೂಪ್ಗಳಲ್ಲಿ ಸೇರಿಕೊಂಡು ಕೇಳ್ತಾ ಇದ್ರು ಎಲ್ಲಿ ಎಲ್ಲಿ ಅಂತ, ಇವತ್ತು ಈ ಜಾಗನ ನಾವು ಡಿಸೈಡ್ ಮಾಡಿದ್ದೀವಿ. ದಯಮಾಡಿ ನಾವು ಏನು ಸಿದ್ದರಾಮಯ್ಯವರು ಸುದೀರ್ಘ ಆಡಳಿತ ಮುಂದುವರಿಸ್ತಾ ಇದ್ದಾರೆ, ಮಾನ್ಯ ಮಾಜಿ ಮುಖ್ಯಮಂತ್ರಿಗಳಾದ ಹಾಗೂ ಅಹಿಂದ ನಾಯಕರಾದ ದೇವರಾಜ ಅವರ ದಾಖಲೆ ಮುರಿತಾ ಇದ್ದಾರೆ. ಸೊ ಇದನ್ನೊಂದು ಸಂಭ್ರಮಾಚರಣೆ ಏನು ಮಾಡಬೇಕು ಅಂದ್ಕೊಂಡಿದ್ದೀವಿ. ಇದೇ ಜಾಗ ಭಕ್ತನಪಾಳ್ಯ ಅಂತ ನೆಲಮಂಗಲದ ಹತ್ರ. ದಯಮಾಡಿ ಬನ್ನಿ. ಏನು ಅಹಿಂದ ಸಿದ್ದರಾಮಯ್ಯವ್ರನ್ನ ಮತ್ತು ನಮ್ಮ ದೇವರಾಜ ಅರಸನ ಅಭಿಮಾನಿಗಳು ಏನಿದ್ದಾರೆ, ದಯಮಾಡಿ ಬಂದು ನಮ್ಮ ಜೊತೆ ಸೇರಿಕೊಂಡು ಆಚರಿಸ್ಬೇಕು ಅಂತ ಈ ಮುಖಾಂತರ ಕೇಳ್ಕೊತೀನಿ. ಓಕೆನಾ?
ನಮಸ್ಕಾರ ಸ್ನೇಹಿತರೆ, ಈ ಸಿದ್ದರಾಮಯ್ಯ ಅವರ ಅಭಿಮಾನಿ ಬಳಗ ಅಂದರೆ ಯುವ ಅಹಿಂದ ಯುವ ಸಮುದಾಯ ಎಲ್ಲ ಸೇರಿಬಿಟ್ಟು ಜನವರಿ 6ರಂದು ನಾಟಿ ಕೋಳಿ ಔತಣಕೂಟ ಅಂತ ಹೇಳ್ಬಿಟ್ಟು ಎಲ್ಲ ಸಮಾನ ಮನಸ್ಕರರ ಒಂದು ಸಮ್ಮೇಳನ ಮಾಡ್ತಾಯಿದ್ದೀವಿ. ಈ ಸಮ್ಮೇಳನ ಮಾಡುವ ಉದ್ದೇಶ ಅಂದರೆ ಜನವರಿ 6ರಂದು ಸಿದ್ದರಾಮಯ್ಯವರು ಅತಿ ದೀರ್ಘಕಾಲದ ಮುಖ್ಯಮಂತ್ರಿ, ರಾಜ್ಯವನ್ನು ಆಳಿರ್ತಕ್ಕಂಥ ಅತಿ ದೀರ್ಘಾವಧಿ ಮುಖ್ಯಮಂತ್ರಿಯಾಗಿ ಒಂದು ರೆಕಾರ್ಡನ್ನು ಬ್ರೇಕ್ ಮಾಡಲಿದ್ದಾರೆ. ಅವತ್ತು ಈ ಸಂತೋಷಕೂಟ ಹಾಗೆಯೇ ಈ ಅಹಿಂದ ವರ್ಗದ ಹಿಂದುಳಿದ ವರ್ಗಗಳ ಒಂದು ಆಹಾರ ಪದ್ಧತಿಯ ಮೇಲೆ ಸಿದ್ದರಾಮಯ್ಯ ಅವರನ್ನು ವಿರೋಧಿಸುವಗೋಸ್ಕರ ಅವ್ರು ಮೀನು ತಿಂದು ದೇವಸ್ಥಾನಕ್ಕೆ ಹೋದರು, ಚಿಕನ್ ತಿಂದು ಅಲ್ಲಿ ಹೋದರು, ಇಲ್ಲಿ ಹೋದರು, ಆ ದಿನ ಚಿಕನ್ ತಿಂದರು, ಹನುಮ ಜಯಂತಿ ದಿನ ಚಿಕನ್ ತಿಂದರು ಅಂತ ಹೇಳ್ಬಿಟ್ಟು ಅವ್ರ ವಿರುದ್ಧ ಒಂದು ಏನು ಬ್ಲೇಮ್ಗಳನ್ನು ಮಾಡ್ತಾ ಇದ್ದಾರೆ. ಆ ಬ್ಲೇಮು ಸಿದ್ದರಾಮಯ್ಯ ಅವ್ರ ಮೇಲಲ್ಲ, ಇದು ಒಂದು ಜನಾಂಗದ ಈ ಅಹಿಂದ ವರ್ಗಗಳ ಆಹಾರ ಪದ್ಧತಿಯ ಮೇಲೆ ಅವ್ರು ಮಾಡ್ತಕ್ಕಂಥ ಒಂದು ಅಟ್ಯಾಕ್. ಅಂದರೆ ನಮ್ಮ ಆಹಾರ ಪದ್ಧತಿಯನ್ನು ಅವರು ನೇರವಾಗಿ ವಿರೋಧಿಸ್ಲಿಕ್ಕೆ ಆಗದೇನೆ ಇಂಡೈರೆಕ್ಟಾಗಿ ಏನು ವಿರೋಧಿಸಿಕೊಂಡು ನಮ್ಮ ಆಹಾರ ಪದ್ಧತಿಯ ವಿರುದ್ಧವಾದ ಅವ್ರ ಹೋರಾಟದ ವಿರುದ್ಧ ಕೂಡ ನಾವು ಈ ಪಬ್ಲಿಕ್ಕಾಗಿ ನಾಟಿ ಕೋಳಿ ಔತಣಕೂಟ ಮಾಡುವ ಮೂಲಕ ಅವರಿಗೂ ಒಂದು ಪ್ರತಿರೋಧ ಒಡ್ಡುವಗೋಸ್ಕರ ಒಂದು ಸಮ್ಮೇಳನವನ್ನು ಮಾಡ್ತಾಯಿದ್ದೀವಿ. ದಿನಾಂಕ 6ರಂದು ಈ ಸಮಾರಂಭ ನಾವು ಮಾಡ್ತಾಯಿದ್ದೀವಿ. ಎಲ್ಲ ಸಮಾನ ಮನಸ್ಕರು ಇವತ್ತು ಪೂರ್ವಭಾವಿ ಸಭೆಯಾಗಿ ಸೇರಿಕೊಂಡಿದ್ದೀವಿ. ದಿನಾಂಕ ಫಿಕ್ಸ್ ಆಗಿದೆ. ನಿಮಗೆ ವೆನು ಕೂಡ ಸದ್ಯದಲ್ಲೇ ಫೇಸ್ಬುಕ್ ಮತ್ತು ವಾಟ್ಸಪ್ ಗ್ರೂಪ್ಗಳ ಮುಖಾಂತರ ತಿಳಿಸ್ತೇವೆ.
ನಮಸ್ಕಾರ ಎಲ್ಲರಿಗೂ. ಇದೇ ಜನವರಿ 6ನೇ ತಾರೀಕು ನಾವೇನು ನಾಟಿ ಕೋಳಿ ಔತಣ ಕೂಟ ಯುವ ಅಹಿಂದ ವತಿಯಿಂದ ಆಯೋಜಿಸಿದ್ದಾರೆ. ಇದನ್ನು ತುಮಕೂರು ರಸ್ತೆ ನೆಲಮಂಗಲದಲ್ಲಿರೋ ಭಕ್ತನಪಾಳ್ಯ ಎಂಬ ಊರ ಒಂದು ಫಾರ್ಮ್ ಹೌಸಲ್ಲಿ ನಾವು ಆರ್ಗನೈಸ್ ಮಾಡ್ತಾ ಇದ್ದೀವಿ. ಸೊ ಪ್ರತಿಯೊಬ್ಬರು ರಾಜ್ಯದ ಮೂಲ ಮೂಲೆಯಿಂದ ಏನು ನಮ್ಮ ಗ್ರೂಪ್ಗಳಲ್ಲಿ ಸೇರಿಕೊಂಡು ಕೇಳ್ತಾ ಇದ್ರು ಎಲ್ಲಿ ಎಲ್ಲಿ ಅಂತ, ಇವತ್ತು ಈ ಜಾಗನ ನಾವು ಡಿಸೈಡ್ ಮಾಡಿದ್ದೀವಿ. ದಯಮಾಡಿ ನಾವು ಏನು ಸಿದ್ದರಾಮಯ್ಯವರು ಸುದೀರ್ಘ ಆಡಳಿತ ಮುಂದುವರಿಸ್ತಾ ಇದ್ದಾರೆ, ಮಾನ್ಯ ಮಾಜಿ ಮುಖ್ಯಮಂತ್ರಿಗಳಾದ ಹಾಗೂ ಅಹಿಂದ ನಾಯಕರಾದ ದೇವರಾಜ ಅವರ ದಾಖಲೆ ಮುರಿತಾ ಇದ್ದಾರೆ. ಸೊ ಇದನ್ನೊಂದು ಸಂಭ್ರಮಾಚರಣೆ ಏನು ಮಾಡಬೇಕು ಅಂದ್ಕೊಂಡಿದ್ದೀವಿ. ಇದೇ ಜಾಗ ಭಕ್ತನಪಾಳ್ಯ ಅಂತ ನೆಲಮಂಗಲದ ಹತ್ರ. ದಯಮಾಡಿ ಬನ್ನಿ. ಏನು ಅಹಿಂದ ಸಿದ್ದರಾಮಯ್ಯವ್ರನ್ನ ಮತ್ತು ನಮ್ಮ ದೇವರಾಜ ಅರಸನ ಅಭಿಮಾನಿಗಳು ಏನಿದ್ದಾರೆ, ದಯಮಾಡಿ ಬಂದು ನಮ್ಮ ಜೊತೆ ಸೇರಿಕೊಂಡು ಆಚರಿಸಬೇಕು ಅಂತ ಈ ಮುಖಾಂತರ ಕೇಳ್ಕೊತೀನಿ. ಓಕೆನಾ?